ಆದಂಥ ವಿಚಾರದಲ್ಲಿ, ಅಂದರೆ ಸಾಂವಿಧಾನಿಕ ಹುದ್ದೆಯನ್ನು ಹೊಂದಿರತಕ್ಕಂಥ ವ್ಯಕ್ತಿಗಳು, ಪರ್ಟಿಕ್ಯುಲರ್ಲಿ ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕರಾದಂಥ ಟಿ ಛಲವಾದಿ ನಾರಾಯಣಸ್ವಾಮಿರವರು ಸ್ವಜನ ಪಕ್ಷಪಾತ ಮತ್ತು ಪ್ರಿವೆನ್ಷನ್ ಆಫ್ ಕರಪ್ಷನ್ ಆ್ಯಕ್ಟ್ ಅಡಿನಲ್ಲಿ ಮಾಡಿರ್ತಕ್ಕಂಥ ಅಪರಾಧ ಕುರಿತು ಇವತ್ತು ಒಂದು ಡೆಲಿಗೇಷನ್ ಸಲೀಂ ಅಹಮದ್ರವರ ನಾಯಕತ್ವದಲ್ಲಿ ರಾಜಭವನಕ್ಕೆ ಭೇಟಿ ನೀಡಿ ನಾವು ರಾಜ್ಯಪಾಲರಿಗೆ ಒಂದು ಮೆಮೊರಂಡಮ್ನ ಸಬ್ಮಿಟ್ ಮಾಡಿದ್ದೇವೆ. ಶ್ರೀಯುತ ಸಲೀಂ ಅಹಮದ್ರವರು, ಎಂ.ಆರ್. ಸೀತಾರಾಮ್ರವರು MLC, Manjunath ಭಂಡಾರಿರವರು MLC ಮತ್ತು ನಮ್ಮ ಪಕ್ಷದ ಕಾರ್ಯಾಧ್ಯಕ್ಷರು ವಸಂತ್ ಕುಮಾರ್ರವರು ನಮ್ಮ ಪಕ್ಷದ ಕಾರ್ಯಾಧ್ಯಕ್ಷರು ಮತ್ತು MLCರವರು, ಸನ್ಮಾನ್ಯ ಪುಟ್ಟಣ್ಣನವರು MLC, ಸನ್ಮಾನ್ಯ ಎಸ್ ರವಿರವರು MLC, ಸನ್ಮಾನ್ಯ ದಿನೇಶ್ ಗೂಳಿಗೌಡರವರು MLC, ಸನ್ಮಾನ್ಯ ಅನಿಲ್ ಕುಮಾರ್ರವರು MLC, Jagadev ಗುತ್ತೇದಾರ್ರವರು MLC, Shrimati Bilkis ಬಾನೂರವರು MLC, ಶ್ರೀಯುತ ಸುಧಾಮ್ ದಾಸ್ರವರು MLC, ನಾನು ಮತ್ತು ಎಂ ನಾರಾಯಣಸ್ವಾಮಿರವರು ex-MLC, ಧರ್ಮಸೇನ್ರವರು ex-MLC, Sharanappa ಮಟ್ಟೂರವರು ex-MLC ಮತ್ತು ಚಂದ್ರಶೇಖರ್ ಪಾಟೀಲ್ರವರು MLC. ಇಷ್ಟು ಜನ ನಾವು ಇವತ್ತು ಡೆಲಿಗೇಷನ್ ಹೋಗಿ ಸನ್ಮಾನ್ಯ ರಾಜ್ಯಪಾಲರಿಗೆ ಒಂದು ಮನವಿಯನ್ನು ಕೊಟ್ಟು ಬಂದಿದ್ದೇವೆ. ಈಗ ಪ್ರಾಥಮಿಕವಾಗಿ ನಮ್ಮ ಡೆಲಿಗೇಷನ್ ಲೀಡ್ ಮಾಡಿದಂಥ ಸಲೀಂ ಅಹಮದ್ ಅವರು ಚೀಫ್ ವಿಪ್ ಮತ್ತು ನಮ್ಮ ಪಕ್ಷದ ಮುಖಂಡರು ತಮ್ಮನ್ನು ಉದ್ದೇಶಿಸಿ ಮಾತಾಡ್ತಾರೆ. ಪ್ರಧಾನ ಕಾರ್ಯದರ್ಶಿ ಅಂತ ಮುಳುಗುನ್ರವರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಕೊಡ್ತೇನೆ. ಮತ್ತು ಮನೋಹರ್ ಅವರು ರಾಜಭವನಕ್ಕೂ ನಮ್ಮ ಜೊತೆ ಅಕಂಪನಿ ಮಾಡಿದರು, ಅವ್ರಿಗೂ ಸಹ ಸ್ವಾಗತವನ್ನು ಕೊಡ್ತೇನೆ. ಪುಟ್ಟಣ್ಣ ಹೇಳಿದೆ, ಆಗಲೇ ಹೇಳಿದೆ ಪುಟ್ಟಣ್ಣವರು ಬಂದಿದ್ದಾರೆ, ತಡವಾಗಿ ಬಂದರು, ಅವ್ರಿಗೂ ಸಹ ಸ್ವಾಗತವನ್ನು ಕೊಡ್ತೇನೆ. ಭಾಳ ಪ್ರಮುಖವಾಗಿ ಪ್ರಾಸ್ತಾವಿಕವಾಗಿ ಸನ್ಮಾನ್ಯ ಸಲೀಮಾರವರು ತಮಗೆ ಮಾಹಿತಿಯನ್ನು ಹಂಚಿಕೆಯನ್ನು ಮಾಡಿಕೊಂಡಿದ್ದಾರೆ ಮತ್ತು ನಮ್ಮ ಪಕ್ಷದ ಅನೇಕ ನಾಯಕರು ತಮಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ. ಸನ್ಮಾನ್ಯ ನಾರಾಯಣ ಸ್ವಾಮಿರವರು ಇವತ್ತೇನು ಕರ್ನಾಟಕ ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕರಿದ್ದಾರೆ, ನಮಗೆ ಇರ್ತಕ್ಕಂಥ ಕಳಕಳಿ ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕರ ಸ್ಥಾನದ ಒಂದು ಗಾಂಭೀರ್ಯತೆ ಏನಿದೆ, ವಿಧಾನ ಪರಿಷತ್ತಿನ ಒಂದು ಗೌರವ ಏನಿದೆ, ಅದನ್ನು ಸಂರಕ್ಷಣೆ ಮಾಡೋ ನಿಟ್ಟಿನಲ್ಲಿ ಕಳಂಕಿತರು ಆ ಸ್ಥಾನದಲ್ಲಿ ಇರಬಾರ್ದು ಅಂತಕ್ಕಂಥದ್ದು ಕರ್ನಾಟಕ ಪ್ರದೇಶ congress ಪಕ್ಷದ ಒಂದು ನಿಲುವು. ಇವತ್ತು ಕರ್ನಾಟಕ ವಿಧಾನ ಪರಿಷತ್ತಿಗೆ ನಮಗೆ ವಿಧಾನಸಭೆಗಿನ್ನ ಒಂದು ದೊಡ್ಡ ಇತಿಹಾಸ ಇರ್ತಕ್ಕಂಥದ್ದು, ಅಂದರೆ ಸ್ವಾತಂತ್ರ್ಯ ಪೂರ್ವದಲ್ಲೇ ಕರ್ನಾಟಕದಲ್ಲಿ ವಿಧಾನ ಪರಿಷತ್ತು ಅಂದರೆ ಪ್ರಜಾಪ್ರತಿನಿಧಿಗಳ ಸಭೆ ರೀತಿಯಲ್ಲಿ ಜಾರಿಗೆ ಬಂದಂಥದ್ದು ನಾವೆಲ್ಲ ಕಂಡಿದ್ದೇವೆ. ಕರ್ನಾಟಕ ವಿಧಾನ ಪರಿಷತ್ತಿಗೆ ತನ್ನದೇ ಆದಂಥ ಗೌರವ ಮತ್ತು ಪರಂಪರೆ ಇದೆ. ಇವತ್ತು ಯಾರು ಅಲ್ಲಿ ವಿರೋಧ ಪಕ್ಷದ ನಾಯಕರಿದ್ದಾರೆ, ಅವರು ಸ್ವಜನ ಪಕ್ಷಪಾತವನ್ನು ಎಸಗಿರ್ತಕ್ಕಂಥ ಪ್ರಕರಣ ಭಾಳ ಗಂಭೀರವಾದಂಥ ಪ್ರಕರಣ. ಇದರ ಅಡಿನಲ್ಲಿ ಇವತ್ತೇನೋ ಸನ್ಮಾನ್ಯ ರಾಜ್ಯಪಾಲರಿದ್ದಾರೆ, ಅವ್ರನ್ನ ವಿರೋಧ ಪಕ್ಷದ ನಾಯಕ ಮತ್ತು ವಿಧಾನ ಪರಿಷತ್ತಿನ ಸದಸ್ಯತ್ವದಿಂದ ಅನರ್ಹ ಮಾಡಬೇಕು ಅನ್ನೋ ಹಿನ್ನೆಲೆಯಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷದ ವಿಧಾನ ಪರಿಷತ್ತಿನ ಸದಸ್ಯರು ಮತ್ತು ಮಾಜಿ ಸದಸ್ಯರುಗಳ ನಿಯೋಗ ರಾಜ್ಯಪಾಲರನ್ನು ಭೇಟಿ ಮಾಡಿ ಇವತ್ತು ನಾವು ಒಂದು ಮನವಿಯನ್ನು ಸಲ್ಲಿಕೆ ಮಾಡಿದ್ದೇವೆ. ಇವತ್ತು ಸಕಾರಾತ್ಮಕವಾಗಿ ಸನ್ಮಾನ್ಯ ರಾಜ್ಯಪಾಲರು ನಮಗೆ ಸ್ಪಂದನೆಯನ್ನು ಕೊಟ್ಟಿದ್ದಾರೆ. ಈ ಬಗ್ಗೆ ಅಗತ್ಯವಾದ ತನಿಖೆಯನ್ನು ಮಾಡ್ತೀವಿ ಅನ್ನೋ ಮಾತನ್ನು ಹೇಳಿದ್ದಾರೆ. ತಮಗೆ ಸುಮಾರು 60 ಪುಟಗಳ ದಾಖಲೆಯನ್ನು ನಾನೀಗ ತಮಗೆ ಕಳಿಸ್ಕೊಡ್ತೇವೆ. ಭಾಳ ಪ್ರಮುಖವಾಗಿ ನಾರಾಯಣ ಸ್ವಾಮಿರವರು 2002ರಿಂದ 2005ರವರೆಗೆ, ಅಂದರೆ 24-11-2002ರಿಂದ 5-5-2005ರವರೆಗೆ ಅವರು ಕರ್ನಾಟಕ ಹೌಸಿಂಗ್ ಬೋರ್ಡ್ ಸದಸ್ಯರಾಗಿರ್ತಾರೆ. ಅಂದರೆ ಬೋರ್ಡಿನ ಮಂಡಳಿಯ ಸದಸ್ಯರಾಗಿರ್ತಾರೆ. He was the member of Karnataka Housing Board member. ಇವರು ಮೆಂಬರ್ ಆಗಿದ್ದಂಥ ಸಂದರ್ಭದಲ್ಲಿ ಅವರ ಸ್ಥಾನವನ್ನು ದುರುಪಯೋಗ ಮಾಡಿಕೊಂಡು ಅಲ್ಲಿ ಹೊಸಕೋಟೆನಲ್ಲಿ ಯಾರೋ ಲ್ಯಾಂಡ್ ಲಾರ್ಡ್ಸ್ ಇದ್ದಾರೆ, ವೀರೇಂದ್ರ ಸಿಂಗ್ ಮತ್ತು ಅವ್ರ ಕುಟುಂಬದವರು, ಅವ್ರದ್ದು ಲ್ಯಾಂಡು ಹೌಸಿಂಗ್ ಬೋರ್ಡ್ಗೆ ಅಕ್ವೈರ್ ಆಗಿರುತ್ತೆ. ಅವರು ಇಲ್ಲೇನು ಉಳಿಕೆ ಇರ್ತಕ್ಕಂಥ ಸುಮಾರು 25,000 ಅಡಿ ಜಾಗವನ್ನು ನಮಗೆ ಕೊಡಿ ಅಂತ ಅಂದ್ಬಿಟ್ಟು ಅವರು 20-11-2003ರಲ್ಲಿ ಕರ್ನಾಟಕ ಹೌಸಿಂಗ್ ಬೋರ್ಡ್ಗೆ ಅರ್ಜಿಯನ್ನು ಕೊಡ್ತಾರೆ. ಅಂದರೆ ಯಾರು ಲ್ಯಾಂಡ್ ಲಾರ್ಡ್ಸ್ ಇರ್ತಾರೆ ಅವರು ಇದಕ್ಕೆ ಸಂಬಂಧಪಟ್ಟಂತಹ ಜಮೀನು, ಉಳಿಕೆ ಜಮೀನನ್ನು, ಅಂದರೆ ಸ್ಟ್ರೇ ಸೈಟ್ ಅಂತ ಏನಿದೆ ಆ ಸ್ಟ್ರೇ ಸೈಟನ್ನು ನಮಗೆ ಬಿಡುಗಡೆ ಮಾಡಿಕೊಡಿ ಅಂತ ಅಂದ್ಬಿಟ್ಟು ಕರ್ನಾಟಕ ಹೌಸಿಂಗ್ ಬೋರ್ಡ್ಗೆ ಅವರು ಮನವಿಯನ್ನು ಸಲ್ಲಿಸ್ತಾರೆ. ಇವರು ಬೀಯಿಂಗ್ ಎ ಡೈರೆಕ್ಟರ್, ಇವರು ಒಬ್ಬ ಡೈರೆಕ್ಟರ್ ಆದಂಥವ್ರು, ಅವ್ರಿಗೆ ನಿವೇಶನ ಹಂಚಿಕೆ ಮಾಡ್ಕೊಳ್ಳುವಂಥದ್ದು, ನಿವೇಶನ ಪಡ್ಕೊಳ್ಳುವಂಥದ್ದು ಕಾನೂನಿನಲ್ಲಿ ಅವಕಾಶ ಇಲ್ಲ. ಭಾಳ ದುರಂತ ಏನಂದರೆ ತಮಗಿದ್ದಂಥ ಅವಕಾಶವನ್ನು ದುರುಪಯೋಗ ಮಾಡ್ಕೊಂಡು ಇವರು ಒಂದು ಅರ್ಜಿಯನ್ನು ಮೂವ್ ಮಾಡ್ತಾರೆ. ನನಗೆ ಆ ಜಾಗದಲ್ಲಿ ನಾನು CA ಸೈಟಲ್ಲಿ ನಾನು ಸ್ಕೂಲ್ ಕಟ್ತೀನಿ, ಸ್ಕೂಲ್ಗೆ ನನಗೆ ಮಂಜೂರು ಮಾಡಿ ಅಂತ ಅಂದ್ಬಿಟ್ಟು ಸನ್ಮಾನ್ಯ ನಾರಾಯಣ ಸ್ವಾಮಿರವರು ಒಂದು ಅರ್ಜಿಯನ್ನು ಮೂವ್ ಮಾಡ್ತಾರೆ. ಇವರ ಅಧಿಕಾರವನ್ನು ದುರುಪಯೋಗ ಮಾಡಿಕೊಂಡು ಕರ್ನಾಟಕ ಹೌಸಿಂಗ್ ಬೋರ್ಡಿಂದ ಆ ನಿವೇಶನವನ್ನು ಇವರು ಹಂಚಿಕೆ ಮಾಡಿಸ್ಕೋತಾರೆ. ಅಂದರೆ ಅದು ಡೇಟ್ ಬಂದ್ಬಿಟ್ಟು 26-5-2004. When he was the housing board director, he moved the application knowing the one beneficiary claiming the site, and he took the site belongs to the Karnataka Housing Board in the 2004. ಅದು ಸೈಟ್ ಮೆಜರ್ಮೆಂಟ್ ಎಷ್ಟಂದರೆ 2400 ಸ್ಕ್ವೇರ್ ಮೀಟರ್. ಅಂದರೆ ಅಡಿಗಳ ಲೆಕ್ಕದಲ್ಲಿ ಈ ಸೈಟಿನ ಡೈಮೆನ್ಷನ್ನು 25,841 ಅಡಿ. ಈ ಸೈಟಿನ ಡೈಮೆನ್ಷನ್ನು 25,841 ಅಡಿ. ಮಂಜೂರಾದಂಥದ್ದು ಮೇ 2004ರಲ್ಲಿ, when he was the director. CA T ನಾರಾಯಣಸ್ವಾಮಿರವರು housing board ನಿರ್ದೇಶಕರಾಗಿದ್ದಂಥ ಸಂದರ್ಭದಲ್ಲಿ ಕಾನೂನು ಬಾಹಿರವಾಗಿ ಅರ್ಜಿಯನ್ನು ಮೂವ್ ಮಾಡಿ ಈ ನಿವೇಶನವನ್ನು ಪಡ್ಕೋತಾರೆ. ಆವತ್ತಿನ ಅದರ ಬೆಲೆ ಅಂದರೆ ಹೌಸಿಂಗ್ ಬೋರ್ಡ್ ನಿಗದಿಪಡಿಸಿದಂಥ ಬೆಲೆ 12,27,479 ರೂಪಾಯಿ. ಅಂದರೆ ಹೌಸಿಂಗ್ ಬೋರ್ಡ್ ಫಿಕ್ಸ್ ಮಾಡೋಂಥ ರೇಟು. ಅವ್ರೇನು ಮಾಡ್ತಾರೆ, ಈ ಹಣವನ್ನು 25/7/2004, ಅಂದರೆ ಸ್ಪ್ಯಾನ್ ಆಫ್ ಒಂದು 2 ಮಂತ್ಸ್ ಟೈಮ್ ಕೊಟ್ಟು ಇಷ್ಟರೊಳಗಡೆ ಹಣ ಪಾವತಿ ಮಾಡಬೇಕು, ಈ ನಿವೇಶನವನ್ನು ತಾವು ಪಡ್ಕೋಬೋದು ಅಂತ ಹೇಳ್ತಾರೆ. ಭಾಳ ವಿಶೇಷ ಏನಂದರೆ, ಒಂದು ಟ್ರಸ್ಟ್ ಅಧ್ಯಕ್ಷರಾಗಿ, ಆದರ್ಶ ಎಜುಕೇಷನಲ್ ಟ್ರಸ್ಟ್ ಅಂತೇಳಿ ಒಂದು ಟ್ರಸ್ಟ್ ಅಧ್ಯಕ್ಷರಾಗಿ ಇವರು ಅರ್ಜಿಯನ್ನು ಕರ್ನಾಟಕ ಹೌಸಿಂಗ್ ಬೋರ್ಡ್ನಲ್ಲಿ ಮೂವ್ ಮಾಡ್ತಾರೆ. ಆ ಅಲಾಟ್ಮೆಂಟ್ ಮಾಡುವಂಥ ಸಂದರ್ಭದಲ್ಲಿ ಕರ್ನಾಟಕ ಹೌಸಿಂಗ್ ಬೋರ್ಡು ಸುಮಾರು 15 ಕಂಡೀಷನ್ಗಳನ್ನ ಇಂಪೋಸ್ ಮಾಡ್ತಾರೆ. ಈ ಅಲಾಟ್ಮೆಂಟ್ ಲೆಟರ್ನಲ್ಲಿ ಸುಮಾರು 15 ಕಂಡೀಷನ್ಗಳನ್ನ ಇಂಪೋಸ್ ಮಾಡ್ತಾರೆ. ಆ ಕಂಡೀಷನ್ ಪ್ರಕಾರ ಅಮೌಂಟನ್ನು, ಅಂದರೆ ಏನು ಹಣ ಅದಕ್ಕೆ ಫಿಕ್ಸ್ ಮಾಡಿದ್ದಾರೆ, 25/7/2004ರೊಳಗಡೆ ಪಾವತಿ ಮಾಡಬೇಕು. ಮತ್ತು being a president of educational institution ಇದನ್ನು ಕ್ಲೈಮ್ ಮಾಡಿರ್ತಾರೆ. ಮತ್ತು sale basis for the construction of school building, ಶಾಲೆಯ ಕಟ್ಟಡವನ್ನು ಕಟ್ಟಬೇಕು ಅನ್ನೋ ಒಂದು ಕಂಡೀಷನ್ ಮೇಲೆ ಕರ್ನಾಟಕ ಹೌಸಿಂಗ್ ಬೋರ್ಡು ಈ ನಿವೇಶನವನ್ನು ಅವ್ರಿಗೆ ಕೊಡ್ತಾರೆ. ಭಾಳ ಕ್ಲಿಯರ್ ಆಗಿ ಈ ಕಂಡೀಷನ್ ನಂಬರ್ 8ರಲ್ಲಿ CA site allotted should be used only for the construction of school building ಭಾಳ ಸ್ಪಷ್ಟವಾಗಿ ಇದರಲ್ಲಿ ಉಲ್ಲೇಖ ಮಾಡ್ತಾರೆ. ನಿಗದಿತ ಹಣವನ್ನು 2 ತಿಂಗಳಲ್ಲಿ ಪಾವತಿ ಮಾಡಬೇಕು, ಮತ್ತು ಸ್ಕೂಲ್ ಬಿಲ್ಡಿಂಗ್ ಕಟ್ಟಬೇಕು. 5 ವರ್ಷದಲ್ಲಿ, ಇನ್ನೊಂದು ಕಂಡೀಷನಲ್ಲಿ 5 ವರ್ಷದಲ್ಲಿ ಇದನ್ನು ಸ್ಕೂಲ್ ಬಿಲ್ಡಿಂಗ್ ಕಟ್ಟಡವನ್ನು ಪೂರ್ಣ ಮಾಡಬೇಕು, ಅದರ್ವೈಸ್ ಈ ನಿವೇಶನವನ್ನು ವಾಪಸ್ ತಗೋತೀವಿ ಅಂತ ಹೇಳ್ತಾರೆ. ಭಾಳ ಇಂಟ್ರೆಸ್ಟಿಂಗ್ ಥಿಂಗ್ ಏನಂದರೆ, ಈ ಅಲಾಟ್ಮೆಂಟ್ ತಗೊಂಡು ತಿರ್ಗಾ ತಮ್ಮ ಅಧಿಕಾರವನ್ನು ದುರುಪಯೋಗ ಪಡಿಸ್ಕೊಂಡು ಇದೇ ನಿವೇಶನವನ್ನು ಬೇರೆ ಪರ್ಪಸ್ಗೆ ಉಪಯೋಗಿಸ್ಕೊಂಡಿದ್ದಾರೆ ಸನ್ಮಾನ್ಯ ಟಿ ನಾರಾಯಣ ಸ್ವಾಮಿರವರು. ಇನ್ಫ್ಯಾಕ್ಟ್ ಅವರು ಇವತ್ತಿನ ಕರ್ನಾಟಕ ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕರು. ಅವರು ಏನಲ್ಲಿ ಹೌಸಿಂಗ್ ಬೋರ್ಡಲ್ಲಿ ತಮ್ಗೆ ಸಿಕ್ಕಂಥ ಅವಕಾಶವನ್ನು ದುರುಪಯೋಗ ಪಡಿಸ್ಕೊಂಡು ಅಲ್ಲಿರ್ತಕ್ಕಂಥ ಸೈಟನ್ನು ಏನು ಪರ್ಪಸ್ಗೆ ಅಲಾಟ್ ಆಗಿತ್ತೋ ಆ ಪರ್ಪಸ್ ಬಿಟ್ಬಿಟ್ಟು telecommunication and public service allotment ಆಗಿದ್ದು ಸ್ಕೂಲ್ ಬಿಲ್ಡಿಂಗ್ಗೆ. ಆದರೆ ಕಂಡೀಷನಲ್ ಸೇಲ್ ಡೀಡ್ ಆಗಂಥ ಸಂದರ್ಭದಲ್ಲಿ ಕಮ್ಯುನಿಕೇಷನ್ ಆ್ಯಂಡ್ ಪಬ್ಲಿಕ್ ಸರ್ವಿಸ್, ನನಗೆ ಗೊತ್ತಿಲ್ಲ ಯಾವಾಗ ಯಾವಾಗ ಎಕ್ಸ್ಪರ್ಟ್ ಆಗ್ಬಿಟ್ರೆ ಪಾಪ. ಇವತ್ತೆಲ್ಲ ಭಾಳಷ್ಟು ಅಲಿಗೇಷನ್ಗಳು ಏನೇನೋ ದಾಖಲೆಗಳು ಇಟ್ಕೊಂಡು ಮಾಡ್ತಾಯಿದ್ರು. ಇವ್ರು ಯಾವತ್ತು communication and telecommunication and public ಸರ್ವಿಸಲ್ಲಿ ಛಲವಾದಿ ನಾರಾಯಣ ಸ್ವಾಮಿರವರು ಎಕ್ಸ್ಪರ್ಟ್ ಆದರು ಅಂತೇಳಿ ಕಾಂಗ್ರೆಸ್ ಪಾರ್ಟಿಗೆ ನನಗೆ ಗೊತ್ತಿಲ್ಲ. ಅವರು ದಯವಿಟ್ಟು ಇದನ್ನು ಹೇಳ್ಬೇಕು, ಯಾವತ್ತು ಎಕ್ಸ್ಪರ್ಟೈಸ್ ಆದರೂ, ಹೆಂಗೆ ಒಂದು ಅಲಾಟ್ಮೆಂಟಿಂದ ಸೇಲ್ ಡೀಡ್ ಆಗೋದ್ರ ಒಳಗಡೆ ಎಷ್ಟು ಬೇಗ ಇದನ್ನು ಮಾರ್ಪಾಡು ಮಾಡಿದ್ರು. ಅಲಾಟ್ಮೆಂಟ್ ಆಗಿ 28/7/2006ರಲ್ಲಿ ಕಂಡೀಷನಲ್ ಸೇಲ್ ಡೀಡ್ ತಗೋಬೇಕಾದ್ರೆ ಪರ್ಪಸ್ನೇ ಬದಲಾವಣೆ ಮಾಡಿದ್ದಾರೆ. ಈ ಪರ್ಪಸ್ ಬದಲಾವಣೆ ಆಗಂಥ ಸಂದರ್ಭದಲ್ಲಿ ಯಾವುದು ರೆಸಲ್ಯೂಷನ್ ಆಗಿಲ್ಲ. ಯಾವುದೇ ರೆಸಲ್ಯೂಷನ್ ಮಾಡಬೇಕಾದ್ರೆ ಕರ್ನಾಟಕ ಹೌಸಿಂಗ್ ಬೋರ್ಡಲ್ಲಿ he must give the application. ಅವರು ಅದನ್ನು ಪರ್ಪಸ್ನ ಚೇಂಜ್ ಮಾಡಿ ಮತ್ತು ಅದಕ್ಕೆ ವ್ಯಾಲ್ಯೂನ, ಅಂದರೆ ಮೌಲ್ಯವನ್ನು ಬದಲಾವಣೆ ಮಾಡೋದಕ್ಕೆ ಅವಕಾಶ ಇರುತ್ತೆ. ಅವೆಲ್ಲವನ್ನು ಉಲ್ಲಂಘನೆ ಮಾಡಿ ಇಲ್ಲೀಗಲ್ಲಾಗಿ, ಕಾನೂನು ಬಾಹಿರವಾಗಿ ತಮ್ಮ ಅಧಿಕಾರವನ್ನು ದುರುಪಯೋಗಪಡಿಸ್ಕೊಂಡು ನಿವೇಶನವನ್ನು ಪಡ್ಕೊಂಡಿದ್ದಾರೆ. ಭಾಳ ಇಂಟ್ರೆಸ್ಟಿಂಗ್ ಥಿಂಗ್ ಏನಂದರೆ, ಯಾವುದೇ CA site allot ಮಾಡಬೇಕಾದ್ರೆ ಟ್ರಸ್ಟ್ ಆಗಲಿ ಅಥವಾ ಸಂಘ ಸಂಸ್ಥೆಗಳಿಗಾಗಲಿ 3 ವರ್ಷದ ಆಡಿಟ್ ಇರಬೇಕು, ಸಂಘದ ಉದ್ದೇಶಗಳ ಬೈಲಾ ಕಾಪಿ ಇರಬೇಕು ಅಥವಾ ಟ್ರಸ್ಟ್ ಕಾಪಿ ಇಡಬೇಕು. ಅವಾಗ ಕರ್ನಾಟಕ ಹೌಸಿಂಗ್ ಬೋರ್ಡ್ಗೆ ಟ್ರಸ್ಟ್ ಕಾಪಿ ಆಗಲಿ, ಆ್ಯನ್ಯುಯಲ್ ರಿಪೋರ್ಟ್ ಆಗಲಿ ಅಥವಾ ಆ್ಯನ್ಯುಯಲ್ ರಿಟರ್ನ್ಸ್ ಆಗಲಿ, 3 ವರ್ಷದ ತೆರಿಗೆ ಪಾವತಿ ಅಥವಾ returns, income tax returns file ಮಾಡಿದ್ದಾಗಲಿ ಯಾವುದನ್ನು ಕೊಟ್ಟಿಲ್ಲ. ನೇರವಾಗಿ ಆಡಿಟ್ ರಿಪೋರ್ಟನ್ನು ಸಹ ಕೊಟ್ಟಿಲ್ಲ. ನೇರವಾಗಿ ಅವ್ರಿಗಿರ್ತಕ್ಕಂಥ ಅಧಿಕಾರವನ್ನು ದುರುಪಯೋಗ ಪಡಿಸ್ಕೊಂಡು ಹೌಸಿಂಗ್ ಬೋರ್ಡಲ್ಲಿ ಇಲ್ಲಿಗಲ್ಲಾಗಿ ನಿವೇಶನವನ್ನು ಪಡ್ಕೊಂಡಿದ್ದಾರೆ. ಅದಾದಮೇಲೆ ಇವತ್ತು ಹೆಬ್ಬಾಳದಲ್ಲಿ, ಮೈಸೂರು ಹೆಬ್ಬಾಳದಲ್ಲಿ ಇಂಡಸ್ಟ್ರಿಯಲ್ ಸೈಟ್ ಮಾಡ್ಕೊಂಡಿರ್ತಕ್ಕಂಥದ್ದು, ಅಲ್ಲಿ ಅಧಿಕಾರವನ್ನು ದುರುಪಯೋಗ ಮಾಡಿಸ್ಕೊಂಡಿರ್ತಕ್ಕಂಥದ್ದು ಭಾಳ ಸ್ಪಷ್ಟವಾಗಿದೆ. ಈ ಹಿನ್ನೆಲೆಯಲ್ಲಿ ಪ್ರಿವೆನ್ಷನ್ ಆಫ್ ಕರಪ್ಷನ್ ಆ್ಯಕ್ಟ್ ಏನು ಸೆಕ್ಷನ್ 13 ಇದೆ, it amounts to opposition leader of upper house Mister T Narayana Swamy. ಆ ಕಾರಣಕ್ಕೋಸ್ಕರ ನಾವಿವತ್ತು ಸನ್ಮಾನ್ಯ ಗವರ್ನರ್ನ ಭೇಟಿ ಮಾಡಿ, ದಯಮಾಡಿ ಇವರ ಮೇಲೆ ಇವತ್ತೇನು ಆರೋಪ ಬಂದಿದೆ, ಈ ಆರೋಪದ ಮೇಲೆ ತನಿಖೆ ಮಾಡಬೇಕು, ಜೊತೆಗೆ ಇವನ್ನ ಡಿಸ್ಕ್ವಾಲಿಫೈ ಮಾಡಬೇಕಂತೇಳಿ ಅವನ್ನ ಕೇಳ್ಕೊಂಡಿದ್ದೇವೆ. ಅಪಾರ್ಟ್ ಫ್ರಮ್ this, ಇವತ್ತೇನು ಭಾರತ ನ್ಯಾಯ ಸಂಹಿತೆ ಏನಿದೆ, IPCನ ಬದಲಾವಣೆ ಮಾಡಿ ಹೊಸ ಕಾಯ್ದೆಯನ್ನು ತಂದಿದ್ದಾರೆ. ಅದರಲ್ಲಿ 316 ಸೆಕ್ಷನ್ ಮತ್ತು 318ರಲ್ಲಿ breach of trust and cheating ಇವೆರಡೂ ಅಪರಾಧಗಳನ್ನ ಎಸ್ಕೋದರ ಮೂಲಕ ಒಂದು ಸಾರ್ವಜನಿಕ ಜೀವನದಲ್ಲಿ ಆ ಸ್ಥಾನಕ್ಕೆ ಚ್ಯುತಿ ಬರುವಂಥ ಕೆಲಸವನ್ನು ಸನ್ಮಾನ್ಯ ಟಿ ನಾರಾಯಣ ಸ್ವಾಮಿರವರು ಮಾಡಿದ್ದಾರೆ. ಬಹುತೇಕ ಅವರ ಸಿಕ್ಕಂಥ ಅವಕಾಶವನ್ನು ದುರುಪಯೋಗಪಡಿಸ್ಕೊಂಡು ಆ್ಯಸ್ ಎ ಪಬ್ಲಿಕ್ ಸರ್ವೆಂಟ್ ಅವರು ಕರ್ನಾಟಕ ಹೌಸಿಂಗ್ ಬೋರ್ಡ್ ನಿರ್ದೇಶಕರಾಗಿ, ಒಬ್ಬ ಸಾರ್ವಜನಿಕ ಅಧಿಕಾರಿಯಾಗಿ, ಅಂದರೆ ಸಾರ್ವಜನಿಕ ನೌಕರರಾಗಿ ತಮ್ಮ ಸ್ಥಾನವನ್ನು ದುರುಪಯೋಗಪಡಿಸ್ಕೊಂಡು ನಿವೇಶನವನ್ನು ಶಾಲಾ ಬಿಲ್ಡಿಂಗಿಗೆ ಅಂತೇಳಿ ಹಂಚಿಕೆ ಮಾಡಿಸ್ಕೊಂಡು ಮತ್ತೆ ಅದನ್ನು ಟೆಲಿಕಮ್ಯುನಿಕೇಷನ್ಗೆ ಅಂತೇಳಿ ಬದಲಾವಣೆ ಮಾಡಿ, ಇವತ್ತು ಭಾಳ ಆಶ್ಚರ್ಯಕರ ಸಂಗತಿ ಏನಂದರೆ, ಏನು ನಡೀತಾ ಇದೆ ಅಲ್ಲಿ ಅಂದರೆ, ಆಫ್ಟರ್ 20 ಇಯರ್ಸು ದಮ್ ಬಿರಿಯಾನಿ ಸೆಂಟರ್ ಸನ್ಮಾನ್ಯ ಟಿ ನಾರಾಯಣ ಸ್ವಾಮಿರವರಿಗೆ ನಮ್ಗೆ ಗೊತ್ತಿಲ್ಲ, ಯಾವ್ಯಾವ BJP ನಾಯಕರಿಗೆ ಅಲ್ಲಿ ತಗೊಂಡೋಗಿ ಬಿರಿಯಾನಿಯನ್ನು ಕೊಡಿಸ್ತಾ ಇದೆ ಅಂತೇಳಿ ನಮಗೆ ಗೊತ್ತಿಲ್ಲ. ಇವತ್ತು ಅಲ್ಲಿ ನಡೀತಾ ಇರ್ತಕ್ಕಂಥದ್ದು ದಮ್ ಬಿರಿಯಾನಿ ಸೆಂಟರ್. ಶಾಲಾ ಕಟ್ಟಡವನ್ನು ಮಾಡ್ತೀವಿ ಅಂತ ಅಂದ್ಬಿಟ್ಟು ಏನು ಹೌಸಿಂಗ್ ಬೋರ್ಡಲ್ಲಿ ತಮ್ಮ ಅಧಿಕಾರವನ್ನು ದುರುಪಯೋಗಪಡಿಸ್ಕೊಂಡು ಆ ನಿವೇಶನವನ್ನು 28,000 ಅಡಿ ನಿವೇಶನವನ್ನು ಪಡ್ಕೋತಾರೆ. ಅಲ್ಲಿ ಒಂದು ದಮ್ ಬಿರಿಯಾನಿ ಸೆಂಟರ್ ಮಾಡ್ತಾ ಇದ್ದಾರೆ. ಭಾಳ ದುರಂತ. BJP ನಾಯಕರು ದೇಶಕ್ಕೆಲ್ಲ ನೀತಿ ಹೇಳ್ತಾರೆ, ದೇಶದ್ದೆಲ್ಲ ಮಾತಾಡ್ತಾರೆ, ಪಾಪ ಅವರು ಸತ್ಯ ಹರಿಶ್ಚಂದ್ರ ಫ್ಯಾಮಿಲಿನ ಮಾತಾಡ್ತಾರೆ. ನಮಗೆ ಸಂತೋಷ ಇದೆ, ನೀವು ಸತ್ಯ ಹರಿಶ್ಚಂದ್ರ ಫ್ಯಾಮಿಲಿಯೇ ಇಟ್ಕೊಳ್ಳಿ, ನೀವು ಅವರ ಕುಟುಂಬದ ಹೆಸರೇ ಹೇಳ್ಕೊಳ್ಳಿ. ನಮಗೆ ಬೇಕಾಗಿರ್ತಕ್ಕಂಥದ್ದು ದಮ್ ಬಿರಿಯಾನಿ ಸೆಂಟ್ರು ಸತ್ಯ ಹರಿಶ್ಚಂದ್ರನ ಮೆಚ್ಚಿಸೋದಕ್ಕೆ ಹೇಗೆ ನಡೆಸ್ತಾ ಇದ್ದೀರ ಅನ್ನೋದನ್ನ ದಯಮಾಡಿ BJP ನಾಯಕರು ಅವರ ಪಕ್ಷದ ವರಿಷ್ಠರು ಹೇಳಬೇಕಾಗುತ್ತೆ. ಇವತ್ತು ಇಷ್ಟೆಲ್ಲ ದಾಖಲೆಗಳನ್ನ ಕೊಟ್ಟು ನಾವು ಸನ್ಮಾನ್ಯ ಗವರ್ನರ್ಗೆ ವಿನಂತಿಯನ್ನು ಮಾಡಿದ್ದೇವೆ. ಸುಮಾರು 60 ಪುಟಗಳ ದಾಖಲೆಯನ್ನು, ಅವ್ರಿಗೇನೋ ಮೆಂಬರ್ ಯಾವಾಗಾಗಿದ್ದರು, ಅಲಾಟ್ಮೆಂಟ್ ಯಾವಾಗಾಯಿತು, ಅರ್ಜಿಯನ್ನು ಬೇರೆ ಸಿಂಗ್ ಫ್ಯಾಮಿಲಿಯವರು ಯಾವತ್ತು ಅರ್ಜಿಯನ್ನು ಕೊಟ್ಟರು, ಇವೆಲ್ಲವನ್ನು ಸೇರಿಸಿ ಇವತ್ತು ದಾಖಲೆಗಳನ್ನ ಕೊಟ್ಟಿದ್ದೇವೆ. ಮತ್ತು ನಾರಾಯಣ ಸ್ವಾಮಿ ಅವರಿಗೆ ಇನ್ನೊಂದು ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಅವ್ರು ಕೇಳ್ಬೋದು, ಈ ಕಾಂಗ್ರೆಸ್ ನಾಯಕರಿಗೆ ಇವೆಲ್ಲ ದಾಖಲೆಗಳು ಎಲ್ಲಿಂದ ಬಂತು ಅಂತೇಳಿ. ಏನು ಚಿಂತೆ ಮಾಡಬೇಡಿ ನಾರಾಯಣ ಸ್ವಾಮಿರವರೇ, ನೀವು ಬ್ಯಾಕ್ ಬೆಂಚಲ್ಲಿ ಇದ್ರಲ್ಲ, ವಿಧಾನ ಪರಿಷತ್ತಿನಲ್ಲಿ ಲಾಸ್ಟ್ ಬೆಂಚಲ್ಲಿ ಕುಂತಿದ್ರಿ, ಅಲ್ಲಿಂದ ಮುಂದಿನ ಬೆಂಚಿಗೆ ಬಂದ್ರಲ್ಲ, ಬಂದಿದ್ದಕ್ಕೋಸ್ಕರ ನಿಮ್ಮ ಸ್ನೇಹಿತರುಗಳೇ ಈ ದಾಖಲೆಗಳು ಕೊಡ್ತಾ ಇದ್ದಾರೆ. ಪಾಪ ನಿಮಗೆ ಇನ್ನೂ ಪದೋನ್ನತಿ ಮಾಡಲಿ, ಇನ್ನಷ್ಟು BJPಲಿ ಅವಕಾಶ ಕೊಡಲಿ ಅಂತೇಳಿ ನಿಮ್ಮ ಯಾರು ಹಿತೈಷಿಗಳಿದ್ದಾರೆ ಅಕ್ಕಪಕ್ಕ ಕೂತ್ಕೋತಾರಲ್ಲ ವಿಧಾನ ಪರಿಷತ್ತಿನ ಒಳಗಡೆ, ಟಿ ನಾರಾಯಣ ಸ್ವಾಮಿರವರ ಅಕ್ಕಪಕ್ಕ ಯಾವ ನಾಯಕರು ಕೂತ್ಕೋತಾರೆ ಅದೇ ನಾಯಕರು ಈ ದಾಖಲೆಗಳನ್ನ ಇವತ್ತು ಕೊಟ್ಟಿದ್ದಾರೆ. ಹಾಗಾಗಿ ಟಿ ನಾರಾಯಣ ಸ್ವಾಮಿ ಅವ್ರಿಗೆ ಹೇಳ್ತೀನಿ, ಒಂದು ಸಲ ಸಿದ್ದರಾಮಯ್ಯನವ್ರ ಮೇಲೆ ಪ್ರತಿಭಟನೆ ಮಾಡೋಕ್ಕೋಗಿ ಚಡ್ಡಿ ತಲೆ ಮೇಲೆ ಹೊತ್ಕೊಂಡು ನೀವು ಅಪಹಾಸ್ಯಕ್ಕಾಗಿದ್ದು ಇಡೀ ದೇಶಕ್ಕೆ ಗೊತ್ತಾಗಿದೆ. ಈಗ ಮತ್ತೊಂದು ಅಪಹಾಸ್ಯವನ್ನು ಜನಕ್ಕೆ ಕೊಡ್ತಾ ಇದ್ದೀರಾ. ನಾನು ಕಾಂಗ್ರೆಸ್ ಪಕ್ಷದ ಪರವಾಗಿ ವಿನಂತಿ ಮಾಡ್ತೇನೆ, ಸನ್ಮಾನ್ಯ ರಾಜ್ಯಪಾಲರು ಇವತ್ತೇನು ದಾಖಲೆ ಸಮೇತ ಕಾಂಗ್ರೆಸ್ ನಿಯೋಗ ಸಲೀಂ ಅಹಮದ್ ರವರ ನಾಯಕತ್ವದಲ್ಲಿ ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ವಿಧಾನ ಪರಿಷತ್ತಿನ ಸದಸ್ಯರು ಮತ್ತು ಮಾಜಿ ಸದಸ್ಯರ ನಿಯೋಗ ಏನು ದಾಖಲೆ ಸಮೇತ ನಾವು ಅರ್ಜಿಯನ್ನು ಕೊಟ್ಟಿದ್ದೇವೆ, ಇದರ ಮೇಲೆ ತನಿಖೆ ಆಗಬೇಕು. ಯಾರು ಕರ್ನಾಟಕ ವಿಧಾನ ಪರಿಷತ್ತಿನ ಗೌರವವನ್ನು ಮತ್ತು ಸತ್ ಸಂಪ್ರದಾಯವನ್ನು ಉಳಿಸೋ ನಿಟ್ಟಿನಲ್ಲಿ ಒಂದು ಪಾರದರ್ಶಕ ತನಿಖೆ ಆಗಬೇಕು. ಮತ್ತು ಇವ್ರನ್ನ not only opposition leader, ವಿಧಾನ ಪರಿಷತ್ತಿನ ಸದಸ್ಯತ್ವದಿಂದ ಅನರ್ಹಗೊಳಿಸಬೇಕು ಅಂತೇಳಿ ಕಾಂಗ್ರೆಸ್ ಪಕ್ಷದ ಪರವಾಗಿ ವಿನಂತಿಯನ್ನು ಮಾಡ್ತೇನೆ.
ಇರಬಾರ್ದು ಅನ್ನೋಂಥದ್ದು ನಿಮ್ಮ ಒತ್ತಾಯ. ಸೊ ಅದೇ ರೀತಿಯಲ್ಲಿ ಸಚಿವರು ಇರ್ಬೇಕಾ ಅಂತ.
ನೋ, ಈಗ ಸಚಿವರು ಇರಬೇಕಾ ಇಲ್ವೋ ಅಂತೇಳಿ ಅವರೇ ಗವರ್ನರ್ಗೆ ಅರ್ಜಿ ಕೊಟ್ಟಿದ್ದಾರೆ. ಈಗ ಅವರು ಅರ್ಜಿ ಕೊಡ್ಬೇಕಾದ್ರೆ ಅವರು ಸ್ವಚ್ಛವಾಗಿರ್ಬೇಕಲ್ಲ. ಈಗ ಅರ್ಜಿ ತಗೊಂಡೋಗಿರೋದು ಗವರ್ನರ್ ಆಫೀಸ್ಗೆ ಯಾರು? ಟಿ ನಾರಾಯಣಸ್ವಾಮಿ ಅಲ್ಲ, ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕರು. ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕರಿಗೆ ತನ್ನದೇ ಆದಂಥ ಗೌರವ ಇದೆ. DB ಚಂದ್ರೇಗೌಡರಲ್ಲಿ ವಿರೋಧ ಪಕ್ಷದ ನಾಯಕರಾಗಿದ್ದರು, MC ನಾರಾಯಣರು ವಿರೋಧ ಪಕ್ಷದ ನಾಯಕರಾಗಿದ್ದರು, ಯಡಿಯೂರಪ್ಪನವರು ವಿರೋಧ ಪಕ್ಷದ ನಾಯಕರಾಗಿದ್ದರು, ಅನೇಕ ನಂಜೇಗೌಡರಲ್ಲಿ ವಿರೋಧ ಪಕ್ಷದ ನಾಯಕರಾಗಿದ್ದರು. ಆ ವಿಧಾನ ಪರಿಷತ್ತಿಗೆ ತನ್ನದೇ ಆದಂಥ ಗೌರವ ಮತ್ತು ಪರಂಪರೆ ಇದೆ. ಹಾಗಾಗಿ ಆ ದೃಷ್ಟಿನಲ್ಲಿ ಪಾಪ ಹೇಳಿ, ಈಗ ನಾರಾಯಣಸ್ವಾಮಿನವರು ದಮ್ ಬಿರಿಯಾನಿ ಓಡಿಸ್ತಾ ಇದ್ದಾರಾ ಇಲ್ವಾ, ನಡೆಸ್ತಾ ಇದ್ದಾರಾ ಇಲ್ವಾ ಹೇಳಿ ಅವ್ರು ಸಾರ್ವಜನಿಕವಾಗಿ. ಅವ್ರು ಬೇರೆಯವ್ರ ಮೇಲೆ ಆರೋಪ ಮಾಡೋಂಥವ್ರು ಅವ್ರು ಸ್ವಚ್ಛವಾಗಿರ್ಬೇಕಂತೇಳಿ ಜನ ಅಪೇಕ್ಷೆ ಪಡೋದ್ರಲ್ಲಿ ಯಾವುದೇ ತಪ್ಪಿಲ್ಲ. Let Narayanaswamy come and tell, ನಾನು ಸ್ವಚ್ಛವಾಗಿದ್ದೇನೆ, ನಾನು ಮಾಡಿಲ್ಲ, ದಮ್ ಬಿರಿಯಾನಿ ನಡೆಸ್ತಾ ಇಲ್ಲ, ನಾನು ಸ್ಕೂಲ್ ಬಿಲ್ಡಿಂಗ್ ತಗೊಂಡು ಸ್ಕೂಲ್ ಬಿಲ್ಡಿಂಗ್ ಕಟ್ಬಿಟ್ಟೆ, ಅಲ್ಲಿ ಮಕ್ಕಳು ಓದ್ತಾ ಇದ್ದಾರೆ, ಸಾವಿರಾರು ಜನಕ್ಕೆ ವಿದ್ಯಾಭ್ಯಾಸ ಕೊಡ್ತಾ ಇದ್ದೀನಿ, ನಾನು ಸ್ವಚ್ಛ ಅಂತ ಹೇಳಿ ಅವರು ಜನಕ್ಕೆ ಗೊತ್ತಾಗಲಿ ಏನಂತೇಳಿ.
ಒಂದು ವೇಳೆ ನಾರಾಯಣ ಸ್ವಾಮಿ BJP ಸೇರದೇ ಇದ್ದಿದ್ರೆ ಈ ಕೇಸ್ ಆಚೆಗೆ ಬರ್ತಿರ್ಲಿಲ್ಲ ಅಂತ.
ಅದನ್ನು BJP ಹೇಳ್ಬೇಕು. ಅವರೇ ಪಾಪ ದಾಖಲೆ ಕೊಡ್ಬೇಕಾದ್ರೆ ಅವ್ರು BJP ನಾಯಕರು ಹೇಳ್ಬೇಕು, ಆ ಪ್ರಶ್ನೆಗೆ ಅವ್ರು ಉತ್ತರ ಕೊಡಬೇಕು.